ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಸರ್ಕಾರಿ ಕನ್ನಡ ಹಾಗೂ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ.
ಇನ್ನು ನಡೆದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಿಂಬಣ್ಣ ತಳವಾರ್ ಅವರು ಹಾಗೂ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಮಲಕಾರಿ ಕಾಗರ್ ಧ್ವಜಾರೋಹಣ ಮಾಡಿದರು. ಇನ್ನು ನಡೆದ ಸಮಾರಂಭದಲ್ಲಿ ವಿಜಯಪುರದ ರಿಯಲ್ ಎಸ್ಟೇಟ್ ಉದ್ಯಮಿಗಳಾದ ಶ್ರೀ ರಮೇಶ್ ಗೌಡ ಬಗಲಿಯವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇವರ ಹುತಾತ್ಮರಾದ ದಿನವನ್ನ ಇಲ್ಲಿ ನೆನಪಿಸಿಕೊಂಡ ಅವರು ಮಾತನಾಡಿ, ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯಕ್ಕಿಂತ ಮೊದಲು ಅನೇಕ ವೀರರು ಹಾಗೂ ಶೂರರು ಧೈರ್ಯವಂತರು ಆಗಿ ಹೋಗಿದ್ದಾರೆ. ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಾವುಗಳು ದೇಶಾಭಿಮಾನ ಬೆಳೆಸಿಕೊಂಡು ಬೆಳೆಯಬೇಕು ಎಂದು ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಊರ ಗಣ್ಯ ವ್ಯಕ್ತಿಗಳು ಹಾಗೂ ಕನ್ನಡ ಮತ್ತು ಉರ್ದು ಶಾಲೆಯ ಎಸ್ಡಿಎಂಸಿ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು ಹಾಗೂ ಬುದ್ಧಿಜೀವಿಗಳು, ಶಾಲೆಯ ಸಿಬ್ಬಂದಿ ವರ್ಗ ಭಾಗಿಯಾಗಿದ್ದರು. ಧ್ವಜಾರೋಹಣದ ನಂತರ ಮಕ್ಕಳಿಗೆ ಅನೇಕ ಸಿಹಿ ತಿನಿಸುಗಳನ್ನು ದಾನಿಗಳು ನೀಡಿದರು.
ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದಂತಹ ಬಿಎಲ್ಒಗಳಲ್ಲಿ ನಮ್ಮ ಶಾಲೆಯ ಹೊನ್ನುಂಗ್ರೆ ಸರ್ ಅವರು ಕೂಡ ಒಬ್ರು ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸುತ್ತೆ. ಸೊ ಅವರಿಗೆ ನಿನ್ನೆ ಇಂಡಿ ತಾಲೂಕಾ ವತಿಯಿಂದ ನೀಡಿದ ಒಂದು ಪ್ರಶಸ್ತಿಯನ್ನ ನಾವಿಲ್ಲಿ ಸನ್ಮಾನವನ್ನ ಮಾಡೋದ್ರ ಮೂಲಕ ಪೂರೈಸ್ತಾ ಇದ್ದೇವೆ.
ಉತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿ ಇವತ್ತು ಸ್ವಾತಂತ್ರ್ಯ ಯೋಧ ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟ ಸಂಗೊಳ್ಳಿ ರಾಯಣ್ಣ ಹುತಾತ್ಮರಾದ ದಿವಸನೂ ಅಂತ ಇವತ್ತು ಸ್ಮರಿಸ್ಬೇಕಂತ ಎಲ್ಲರಲ್ಲಿ ವಿನಂತಿಸ್ತೀನಿ. ಯಾಕಂದರೆ ಈ ಸಂವಿಧಾನ ಬರೋಕ್ಕಿಂತ ಮುಂಚೆನೂ ಬಹಳಷ್ಟು ಶೂರರು ವೀರರು ತಮ್ಮ ಯೌವನದಲ್ಲಿ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಮುಡಿಪಾಗಿ ಕೊಟ್ಟಿದ್ದರು. ತದನಂತರ 1950 ಜನವರಿ 26ರಂದು ನಾವು ಸಂವಿಧಾನದ ನಮಗೆ ನಾವೇ ನಾವು ಒಂದು ಸಂವಿಧಾನವನ್ನು ಬರ್ಕೊಂಡೇವಿ, ಅದನ್ನು ಸಂಪೂರ್ಣ ಒಪ್ಪಿಗೆ ಮಾಡ್ಕೊಂಡೇವಿ. ಆಗಲೇ ತಾವು ಪೂರ್ವ ಪೀಠಿಕೆಯನ್ನು ಓದಿಸಿದ್ರಿ, ಅದು ನನಗೆ ಭಾಳ ಸಂತೋಷ ಆಯಿತು. ಪೂರ್ವ ಪೀಠಿಕೆ ಓದಿದ್ ನಾವು ಎಂದೂ ಓದಿಲ್ಲ ಜೀವನದಾಗೆ.
ಇದು ಫಸ್ಟ್ ಟೈಮ್ ನಮ್ಮ ಊರಾಗ, ನಮ್ಮ ಶಾಲ್ಯಾಗ ಸಂವಿಧಾನದ ಪೂರ್ವ ಪೀಠಿಕೆ ಓದಿಸಿದ್ರಿ. ಆ ಗುರುಗಳಿಗೂ ನಾ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಎಲ್ಲ ನಾವೆಲ್ಲರೂ ಸಂವಿಧಾನವನ್ನು ಗೌರವಿಸಬೇಕು ಮತ್ತು ಎಲ್ಲ ಮುದ್ದು ಮಕ್ಕಳು ಚೆನ್ನಾಗಿ ಶಾಲೆ ಕಲಿತು ಭಾರತದ ಒಳ್ಳೆಯ ಪ್ರಜೆಗಳಾಗಿ ಈ ಭಾರತವನ್ನು, ಸಂವಿಧಾನವನ್ನು ಎತ್ತಿ ಹಿಡಿಬೇಕು, ಭಾರತದ ಹೆಸರನ್ನು ವಿಶ್ವಕ್ಕೆ ಪ್ರಸಿದ್ಧಗೊಳಿಸಬೇಕು. ಆ ರೀತಿ ತಾವೆಲ್ಲ ವಿದ್ಯಾಭ್ಯಾಸ ಮಾಡಿ ಚೆನ್ನಾಗಿ ಬೆಳೆದು ದೊಡ್ಡವರಾಗಿ ಒಂದು ಜವಾಬ್ದಾರಿಯುತ ನಾಗರಿಕರಾಗಬೇಕಂತಂದು ವಿನಂತಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.